ಉಪ್ಪಿನಂಗಡಿಯ ದೇವಸ್ಥಾನದ ಮಹತ್ವ ಏನಂತ ಹಾಗೂ
ಇನ್ನೂ ನೆರೆಯ ಭೀತಿ ಜಾಸ್ತಿ ಇದೆ, ನೆರೆ ಉಕ್ಕಿ ಹರಿಯುತ್ತದೆ, ಲೋಕಕ್ಕೆ ಕ್ಷಾಮ ಬರ್ತದೆ ಅಂತ ಹೇಳಿ.
ಉಪ್ಪಿನಂಗಡಿಯಲ್ಲಿ ಆಗುವಂಥ ಸಂಗಮ ಕ್ಷೇತ್ರದ ಸಂಗಮದ ಬಗ್ಗೆ.
ನೇತ್ರಾವತಿ, ಕುಮಾರಧಾರ, ಸರಸ್ವತಿ, ಗುಪ್ತಗಾಮಿನಿ, ಇದು ತ್ರಿವೇಣಿ ಸಂಗಮ. ಗಯಾಪದ ಅಂತ ಹೇಳಿದರೆ ಇಲ್ಲಿ ಆ ಸಂಗಮ ಕ್ಷೇತ್ರ ಆದುದರಿಂದ ಪಿತೃ.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mr Mad Talent YouTube channel. ಇವತ್ತು ಏನು ವಿಷಯಪ್ಪ ಅಂತ ಹೇಳಿದರೆ, ನಾವು ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಯಾಕೆ ಬಂದಿದ್ದೇವೆ ಅಂತ ಹೇಳಿದರೆ, ಮೊನ್ನೆಯ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಒಂದು ವ್ಲಾಗಲ್ಲಿ, ಮಿನಿ ವ್ಲಾಗಲ್ಲಿ ಹೇಳಿದ್ದೆ, ಉಪ್ಪಿನಂಗಡಿಯಲ್ಲಿ ಆಗುವಂತಹ ಸಂಗಮದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ವಿವರಣೆ ಕೊಡ್ತೇನೆ, ಅದಕ್ಕೆ ಅಂತ ಸಪ್ರೇಟ್ ವಿಡಿಯೋ ಮಾಡ್ತೇನೆ ಅಂತ ಹೇಳಿ ಆ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೇವೆ. ಇವತ್ತು ನಾವು ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಈ ವಿಡಿಯೋವನ್ನು ಎಲ್ಲರೂ ಕೊನೆಯವರೆಗೂ ನೋಡಿ. ಉಪ್ಪಿನಂಗಡಿಯ ದೇವಸ್ಥಾನದ ಮಹತ್ವ ಏನಂತ ಹಾಗೂ ಉಪ್ಪಿನಂಗಡಿಯಲ್ಲಿ ಆಗುವಂಥ ಸಂಗಮ ಕ್ಷೇತ್ರದ ಸಂಗಮದ ಬಗ್ಗೆ ನಿಮಗೆ ಸಂಕ್ಷಿಪ್ತ ವಿವರಣೆ ಕೊಡಲಿಕ್ಕೆ ಒಬ್ಬರಿದ್ದಾರೆ, ಅವರ ಹತ್ರ ನಾವು ಮಾತಾಡಲಿಕ್ಕಿದ್ದೇವೆ.
ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಮುಂದಿನ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ಈ ದೇವಸ್ಥಾನವು ಸುಮಾರು ಪುರಾತನ ವರ್ಷಗಳಿಂದ ಇದ್ದು ಸಂಗಮ ಕ್ಷೇತ್ರ ಎಂದೇ ಪ್ರಸಿದ್ಧಿಯನ್ನು ಹೊಂದಿದೆ. ದೇವಸ್ಥಾನದ ಬಗ್ಗೆ, ಸಂಗಮದ ಬಗ್ಗೆ, ಸಂಗಮ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ನಾವು ದೇವಸ್ಥಾನದ ಅರ್ಚಕರಿದ್ದಾರೆ ನಮ್ಮ ಜೊತೆ, ಅವರ ಜೊತೆ ಇದರ ಮಾಹಿತಿಯನ್ನು ಕೇಳಿ ನಾವು ತಿಳ್ಕೊಳ್ಳುವ. ಸರ್, ಸಂಗಮ ಕ್ಷೇತ್ರದ ಇತಿಹಾಸದ ಬಗ್ಗೆ ಆಗಿರ್ಬೋದು, ದೇವಸ್ಥಾನದ ಇತಿಹಾಸದ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಮಟ್ಟಿನ ಮಾಹಿತಿಯನ್ನು ನೀವು ನಮಗೆ ತಿಳಿಸ್ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸರ್.
ಸಹಸ್ರಲಿಂಗೇಶ್ವರ ಮಹಾಕಾಳಿ ಮಹಾಗಣಪತಿ ಮಹಾವಿಷ್ಣು ದೇವರು ಇಲ್ಲಿ ನೇತ್ರಾವತಿ ಕುಮಾರಧಾರ ಸಂಗಮ ಕ್ಷೇತ್ರದಲ್ಲಿರುವಂತಹ ಪುಣ್ಯಕ್ಷೇತ್ರ ಇದು. ಗಯಾಪದ ಕ್ಷೇತ್ರ ಅಂತ ಹೇಳಿ ಇದಕ್ಕೆ ಹೇಳ್ತಾರೆ. ಈ ಉಪ್ಪಿನಂಗಡಿಯಲ್ಲಿ ನೇತ್ರಾವತಿ ಕುಮಾರಧಾರ ಸರಸ್ವತಿ ಗುಪ್ತಗಾಮಿನಿ, ಇದು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ನಿತ್ಯ ಇದು. ಆದರೆ ನಿತ್ಯದಲ್ಲಿ ಎರಡು ನದಿಗಳು ಮತ್ತು ಸರಸ್ವತಿ ಗುಪ್ತಗಾಮಿನಿಯಾಗಿ ನದಿಯ ಒಳಗೆ ಹರಿವಿರುತ್ತೆ. ಮಳೆಗಾಲದಲ್ಲಿ ಮಾತ್ರ ವಿಶೇಷವಾಗಿ ನೆರೆ ಬರುವಂತಹ ಸಂದರ್ಭದಲ್ಲಿ ಎರಡು ನದಿಗಳ ನೀರು ಉಕ್ಕಿ ಹರಿದು ದೇವಸ್ಥಾನದ ಎದುರುಗಡೆ ಬಂದು ನೀರು ಸೇರಿದಲ್ಲಿ ಆವಾಗ ಸಂಗಮ ಅಂತ ಹೇಳಿಸಿಕೊಳ್ಪಡ್ತದೆ. ವಿಶೇಷವಾಗಿ ವಾದಿರಾಜಯತಿಗಳು ತಮ್ಮ ತೀರ್ಥ ಪ್ರಬಂಧದಲ್ಲಿ ತೀರ್ಥಕ್ಷೇತ್ರಗಳನ್ನೆಲ್ಲ ಯಾತ್ರೆ ಮಾಡುವಂತಹ ಸಂದರ್ಭದಲ್ಲಿ ಉಪ್ಪಿನಂಗಡಿಯಲ್ಲಿ ಮಹಾ ಸಾನ್ನಿಧ್ಯ ಅವರಿಗೆ ಕಂಡು ಬಂತಂತೆ. ಏನು ಅಂತ ಹೇಳಿದರೆ, ಕುಮಾರಧಾರಾ ಸರಿತಾ ಸಮೇತ ನೇತ್ರಾವತಿ ಭಾತಿ ತರಂಗಿಣೀಯಂ ತ್ರಿಮಾರ್ಗಗ ತೀರಗತೋಪ್ಯವಾಸೀತ್ ತ್ರಿಲೋಚನೋ ಯತ್ರ ಸಹಸ್ರಮೂರ್ತಿ ಅಂತ ಹೇಳಿ. ಇಲ್ಲಿ ನೇತ್ರಾವತಿ ಕುಮಾರಧಾರ ಎಂಬುದು ಎರಡು ನದಿಗಳು ಸಂಗಮವಾಗಿ ಸರಸ್ವತಿ ಗುಪ್ತಗಾಮಿನಿಯಾಗಿ ಹರಿದುಕೊಂಡು ಹೋಗುವ ಕಾರಣ ಸಹಸ್ರಲಿಂಗೇಶ್ವರ ದೇವರು ಸಂಗಮ ಕ್ಷೇತ್ರದಲ್ಲಿ ರಾರಾಜಿಸ್ತಾ ಇದ್ದಾರೆ. ಹಾಗೂ ಮಹಾಕಾಳಿಯು ಕೂಡ ಇಲ್ಲಿ ಪ್ರಧಾನವಾದಂತಹ ದೇವರು. ವಿಶೇಷವಾಗಿ ಗಯಾಪದ ಅಂತ ಹೇಳಿದರೆ ಇಲ್ಲಿ ಆ ಸಂಗಮ ಕ್ಷೇತ್ರ ಆದುದರಿಂದ ಪಿತೃ ಮುಕ್ತಿ ಕ್ಷೇತ್ರ ಅಂತ, ಪಿತೃಗಳಿಗೆಲ್ಲ ಮೋಕ್ಷ ಕೊಡಲಿಕ್ಕೆ ಪಿಂಡ ಪ್ರದಾನ ತಿಲಹೋಮಾದಿಗಳನ್ನೆಲ್ಲ ಮಾಡಲಿಕ್ಕೆ ಇಲ್ಲಿ ಬರ್ತಾರೆ. ವಿಶೇಷವಾಗಿ ಮಳೆಗಾಲದಲ್ಲಿ ಸಂಗಮ ಪೂಜೆ ಏನು ಅಂತ ಹೇಳಿದರೆ, ದೇವಸ್ಥಾನದ ಎದುರುಗಡೆ ಎರಡು ಕಡೆ ಅಶ್ವತ್ಥ ಮರಗಳು ಇರ್ತವೆ. ಆ ಅಶ್ವತ್ಥ ಮರಗಳ ಮಧ್ಯದಲ್ಲಿ ಒಬ್ಬ ಅರ್ಚಕರು ಮುಳುಗಿ ಸ್ನಾನ ಮಾಡುವಷ್ಟು ನದಿಯಲ್ಲಿ ನೀರಿದ್ದುಕೊಂಡು ಆವಾಗ ಸಂಕಲ್ಪ ಸ್ನಾನ ಮಾಡಿ ದೇವರ ಎದುರುಗಡೆ ಸಹಸ್ರಲಿಂಗೇಶ್ವರ ಮಹಾಕಾಳಿ ಮಹಾಗಣಪತಿಯವರ ಎರಡು ನೇತ್ರಾವತಿ ಕುಮಾರಧಾರ ಸಂಗಮದಲ್ಲಿ ದೇವರಿಗೆ ಗಂಗಾ ಪೂಜೆ ಮಾಡಲಿಕ್ಕುಂಟು. ಆಮೇಲೆ ದೇವರಿಗೆ ಫಲ ಸಮರ್ಪಣಾದಿಗಳನ್ನೆಲ್ಲ ಮಾಡಿ ಸಹಸ್ರಲಿಂಗೇಶ್ವರ ದೇವರಿಗೂ ನದಿಗೂ ಎರಡು ಉಭಯ ನದಿಗಳಿಗೂ ಗಂಗಾ ಪೂಜೆ ಮಾಡಿ ಅನಂತರದಲ್ಲಿ ಒಂದು ತೆಂಗಿನಕಾಯಿ ಒಡೆದು ತೆಂಗಿನಕಾಯಲ್ಲಿ ನಂದಾದೀಪವನ್ನು ಮಾಡಿ ನೀರಾಂಜನ ಅಂತ ಹೇಳ್ತಾರೆ ಅದಕ್ಕೆ. ಅದರಲ್ಲಿ ತುಪ್ಪದ ದೀಪವನ್ನು ಇಟ್ಟು ಎರಡು ಕಡಿಗಳಲ್ಲಿ ದೇವರಿಗೆ ಆರತಿ ಮಾಡಿ ಆ ನಂದಾದೀಪವನ್ನು ನೀರಾಜನವನ್ನು ಗಂಗೆಗೆ ಬಿಡುವಂತಹ ಸಂಪ್ರದಾಯ ಇದೆ. ಆ ಸಂದರ್ಭದಲ್ಲಿ ಆ ನಂದಾದೀಪವು ಪೂರ್ವಮುಖವಾಗಿ ಪೇಟೆಯ ಕಡೆಗೆ ಹೋದಲ್ಲಿ ಇನ್ನೂ ನೆರೆಯ ಭೀತಿ ಜಾಸ್ತಿ ಇದೆ, ನೆರೆ ಉಕ್ಕಿ ಹರಿಯುತ್ತದೆ, ಲೋಕಕ್ಕೆ ಕ್ಷಾಮ ಬರ್ತದೆ ಅಂತ ಹೇಳುವಂತಹ ಒಂದು ಪ್ರತೀತಿ. ಅದೇ ರೀತಿ ಆ ನಂದಾದೀಪವು ಕೆಳಮುಖವಾಗಿ ಹರಿದುಕೊಂಡು ಹೋದಲ್ಲಿ ಇನ್ನು ಮುಂದಕ್ಕೆ ನೆರೆ ಬರುವುದಿಲ್ಲ, ಕ್ಷಾಮ ಇಲ್ಲ ಅಂತ ಹೇಳುವಂತಹ ಸೂಚನೆ ಅಂತ ಹೇಳಿ ಗೊತ್ತಾಗ್ತದೆ. ಮೊನ್ನೆ ದಿವಸದಲ್ಲಿ 26ನೇ ತಾರೀಕು ರಾತ್ರಿ ಆ ಸಂಗಮ ಪೂಜೆ ಮಾಡಿದ ನಂತರದಲ್ಲಿ ಆ ನಂದಾದೀಪವು ಕೂಡಲೇ ನದಿ ಮುಖವಾಗಿ ಹಿಮ್ಮುಖವಾಗಿ ಹರಿದು ಹೋಗಿದೆ. ಆದ್ದರಿಂದ ಸಂಗಮ ಪೂಜೆ ಆದ ಬೆನ್ನಿಗೆ ಇಲ್ಲಿ ನೆರೆಯ ಭೀತಿ ಕಾಣಿಸಲಿಲ್ಲ, ನೆರೆ ಕೂಡಲೇ ಇಳಿದು ಹೋಗಿದೆ. ಇಷ್ಟು ನಾನು ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಅರ್ಚಕತನ ಮಾಡಿಕೊಂಡಂಥ ಹರೀಶ್ ಉಪಾಧ್ಯಾಯರು ಹೇಳುವಂಥ ವಿಷಯ.